ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೇನು ಮಾತೆರೆಲ್ಲ ಆತ್ಮೀಯವಾಯನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನಿ ನಮ ಈ ವಿಡಿಯೋಡು ಕರಿನ ವಾರ ಸೋಮವಾರಡ್ದು ಶುಕ್ರವಾರ ಮುಟ್ಟ ಏತ್ ಪ್ಲಸ್ ಆಂಡ್ ಏತ್ ಮೈನಸ್ ಆಂಡ್ ಅಂದು ತೆರಿಯೋನುಗ. ಅಂಚನೆ ಸೋಮವಾರ ಎಲ್ಲೆಡ್ದು ಬೊಕ್ಕ ಶೇರ್ ಮಾರ್ಕೆಟ್ ಎಂಚೆಪ್ಪು ಪ್ಲಸ್ ಡಿಪ್ಪ ಮೈನಸ್ ಡಿಪ್ಪ ಪನ್ಪುನ ವಿಚಾರವಲ್ಲ ಈ ವಿಡಿಯೋಡು ತೆರಿಯೋನಂಚಿನ ಪ್ರಯತ್ನ ಮಲ್ಪಗ. ಅವೆಡ್ದು ದುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ನಮ ಸುರು ಮಲ್ಪಗ. ಕರಿನ ವಾರ ಪಂಡಂಡ ಸೋಮವಾರ ರಡ್ಡು ಸಾವಿರ ಮೈನಸ್ ಇತ್ತು, ಅಂಗಾರದಾನಿ ಪತ್ತೊಂಜು ಸಾವಿರ ಪ್ಲಸ್, ಬುಧವಾರ ದಾನಿ ಎಡ್ಮ ಸಾವಿರ ಪ್ಲಸ್, ಗುರುವಾರ ದಾನಿ ಶೇರ್ ಮಾರ್ಕೆಟ್ ಕ್ಲೋಸ್ ಇತ್ತು, ಶುಕ್ರವಾರ ದಾನಿ ಏಳ್ನೂತ್ತ ಎಲ್ಪತ್ತೆರಡು ರೂಪಾಯಿ ಪ್ಲಸ್, ಶನಿವಾರ ಈ ಥರ ಮಾರ್ಕೆಟ್ ಬಂದ್. ಅಂಚಂದು ಎನ್ನ ಪೋರ್ಟ್ಫೋಲಿಯೋ ತುವರೆ ಪೋಪುಂಡ ಕರಿನ ವಾರ ಯಾನ ಪ್ಲಸ್ ಡೇ ಇತ್ತೆ. ಅಂಡ್ ಎಲ್ಲೆಡ್ದು ಬೊಕ್ಕ ಕೂಡ ಮಾರ್ಕೆಟ್ ಓಪನ್ ಆಪುಂಡು. ಮಾರ್ಕೆಟ್ದ ಹೆಲ್ತಿ ಉಂಡ ಹತ್ತು ಹೆಲ್ತಿ ಸರಿ ಇಜ್ಜ ಪನ್ಪುನೇನು ತೆರಿಯೋನ್ಗ. ದಾಯ ಪಂಡಂಡ ಇಸ್ರೇಲ್ ಬೊಕ್ಕ ಇರಾನ್ ದಾಕ್ಲೆನ ವಾರ ಆಪುನಂಚಿನ ಸಾಧ್ಯತೆ ಉಂಡು. ಕೋಡ ಇರಾನ್ ದಾಕ್ಲೆನ ನೂದು ರಾಕೆಟ್ ವಿತ್ ಡ್ರೋನ್ ದಾಳಿ ಇಸ್ರೇಲ್ದ ಮಿತ್ತ ಮಲ್ತಿತ್ತೆ. ಟಾರ್ಗೆಟ್ ಇದ್ದು ಜೆರುಸಲೇಮ್ ಬೊಕ್ಕ ಬಾಕಿದ ಏರಿಯನ್ನು ಟಾರ್ಗೆಟ್ ಇದ್ದಿದ್ದು ಮಲ್ತಿತ್ತೇರು. ಅವೇನು ಮಾತೆಲ್ಲ ಆಲ್ಮೋಸ್ಟ್ ಇಸ್ರೇಲ್ ದಾಕ್ಲು ಡಿಸ್ಕನೆಕ್ಟ್ ಮಲ್ದೇರು. ಅಮೇರಿಕಾ, ಇಸ್ರೇಲ್, ಯು ಕೆ ದಾಕ್ಲು ಸೇರೊಂದು ಅವೇನು ಡಿಸ್ಕನೆಕ್ಟ್ ಮಿತ್ತಿಡ್ದೆ ಡಿಸ್ಕನೆಕ್ಟ್ ಮಲ್ದೇರು, ಭೂಮಿಗೆ ಬುರ್ರೆ ಬುಡ್ತುಜೇರು. ಅಂಚಂದು ಇರಾನ್ ಪಂತನು ನೆಕ್ಸ್ಟ್ ಎಂಕ್ಲು ವಾರ ಮಲ್ಪುಜ, ಎಂಕ್ಲಿಗೆ ಏನ ಮಲ್ಪರಿತನ ಐನ್ ಎಂಕ್ಲು ಮಲ್ದ ಪಂಡದು. ಆಂಡ ಉದಕ್ ಇಸ್ರೇಲ್ ದಕ್ಲು ವಾರೀತಿ ಪ್ರತಿಕ್ರಿಯೆ ಕೊರ್ಪೇರು ಪನ್ಪುನೇನು ಇಡೀ ವಿಶ್ವನೇ ತೂವೊಂದುಂಡು. ದಾಯ ಪಂಡಂದಾಂಡ ರಡ್ಡ್ ಕಂಟ್ರಿಲೆಗ್ ವಾರ ಅಂಡಂದಾಂಡ ಶೇರ್ ಮಾರ್ಕೆಟ್ಗೆ ಮಸ್ತ್, ಶೇರ್ ಮಾರ್ಕೆಟ್ ಇಡೀ ವರ್ಲ್ಡ್ಗೆ ಆಯ್ತಾ ಪರಿಣಾಮ ಬೂರುಂಡು. ಇರಾನ್ ಕ್ರೂಡ್ ಆಯಿಲ್ ಉಂಡು ಅಲ್ಪ. ಕ್ರೂಡ್ ಆಯಿಲ್ದ ಮಿತ್ತು ಇರಾನ್ ಬೊಕ್ಕ ಇಸ್ರೇಲ್ ದಕ್ಲೆ ವಾರ ಶುರುವಾಣಂದ ಕ್ರೂಡ್ ಆಯಿಲ್ದ ಮಿತ್ತು ಮಸ್ತ್ ಪರಿಣಾಮ ಬೀರುಂಡು. ಅವೇರ್ದವರ ಕ್ರೂಡ್ ಆಯಿಲ್ದ ಬೆಲೆ ಏರಿಕೆ ಆಪುಂಡು. ಬೆಲೆ ಏರಿಕೆ ಆಣಂದಾಂಡ ಪ್ರತಿ ಒಂಜಿ ವಸ್ತುಗುಲ ಬೆಲೆ ಏರಿಕೆ ಆಪುಂಡು. ಉಂದೆತ ಪರಿಣಾಮವಾದ ಶೇರ್ ಮಾರ್ಕೆಟ್ಗೆ ಮಲ್ಲ ಪೆಟ್ಟು ಬೂರುಂಡು. ಅಂಚಾದವರ ಶೇರ್ ಮಾರ್ಕೆಟ್ ಮೈನಸ್ ಪೋಪುನಂಚಿನ ಚಾನ್ಸಸ್ ಉಂಡು. ನೈಂಟಿ ನೈನ್ ಪರ್ಸೆಂಟ್ ಎಲ್ಲೆಡ್ದು ಬೊಕ್ಕ ಶೇರ್ ಮಾರ್ಕೆಟ್ ಬೂರುನಂಚಿನ ಚಾನ್ಸಸ್ ಉಂಡು. ದಯಮಾಡಂದ್ರೆ ರಷ್ಯಾ ಬೊಕ್ಕ ಉಕ್ರೇನ್ದ ಯುದ್ಧ ಆಪುನಂಚಿನ ಪೊರ್ತುಡು, ಇಜ್ಜಿಂಡ ಇಸ್ರೇಲ್ ಬೊಕ್ಕ ಸೀರಿಯಾದಕ್ಲೆನ ಯುದ್ಧ ಆಪುನಂಚಿನ ಪೊರ್ತುಡು ಆತೊಂಜಿ ದಾಲ ಪರಕ್ ಬೂರ್ದುಜಿ, ಪರಿಣಾಮ ದಾಲ ಬೂರ್ದುಜಿ. ಆಂಡ ಉಕ್ರೇನ್ ದಕ್ಲೆನ ಬೊಕ್ಕ ರಷ್ಯಾದಕ್ಲೆನ ಯುದ್ಧ ಆಪುನಂಚಿನ ಸಮಯಡು ಒಂಚೂರು ಪರಿಣಾಮ ಬೂರ್ನಲ್ಲ ಇಂಡಿಯಾಗೂ ರಷ್ಯಾರ್ದು ಕ್ರೂಡ್ ಆಯಿಲ್ ಡಿಸ್ಕೌಂಟ್ ರೇಟ್ ತಿಕ್ಕೊಂದಿತ್ತು. ಅಂಚಾದ್ ನಮಕಾತ ದಾಲ ಪ್ರಾಬ್ಲಮ್ ಆತುಜೆ. ಆಂಡ ಇತ್ತೆ ಇರಾನ್ದ ಮಿತ್ತು ಪ್ರಾಬ್ಲಮ್ ಆಂಡ, ಇರಾನ್ ಬೊಕ್ಕ ಇಸ್ರೇಲ್ ದಕ್ಲೆನ ವಾರ್ ಮಿನಿ ಸ್ಟಾರ್ಟ್ ಆಂಡ ಕ್ರೂಡ್ ಆಯಿಲ್ದ ಮಿತ್ತು ಮಸ್ತ್ ಪರಿಣಾಮ ಬೂರ್ನಂಚಿನ ಚಾನ್ಸಸ್ ಉಂಡು. ಅವಿರ್ದವರ ಮಾರ್ಕೆಟ್ಗೆ ಮಸ್ತ್ ಪೆಟ್ಟು ಬೂರ್ನಂಚಿನ ಚಾನ್ಸಸ್ ಉಂಡು. ಒಂದು ಖಾಲಿ ಇಂಡಿಯಾಗೆ ಮಾತ್ರ ಅತ್ತ, ಇಡೀ ವರ್ಲ್ಡ್ಗೆ ಒಂದಿತ ಪರಿಣಾಮ ಬೂರ್ನಂಚಿನ ಚಾನ್ಸಸ್ ಉಂಡು. ಐಕ್ ಅಮೇರಿಕಾದೀಪು ಬೇತೆ ದೇಶದಾಕ್ಲು ಮಾತ್ರ ಎಮರ್ಜೆನ್ಸಿ ಮೀಟಿಂಗ್ನ ಇದೇರು ವಾರು ಮಲ್ಲಾವರ ಬಲ್ಲಿ ಪನ್ಪುನಂಚಿತ್ನ. ಆಂಡ ಇಸ್ರೇಲ್ದ ಮಿತ್ತು ಈ ವಾ ನಮೂನೆದ ಒತ್ತಡವನ್ನು ಪಾಡ್ಬೇರು, ಆತನ ಇರಾನ್ದ ಮಿತ್ತು ವಾ ರೀತಿದ ಒತ್ತಡವನ್ನು ಪಾಡ್ಬೇರು? ದಾಯ ಪಂಡ ಇತ್ತೆ ರೀಪ್ಲೇ ಕೊರ್ರ ಇಪ್ಪುನ ಇಸ್ರೇಲ್. ಇಸ್ರೇಲ್ ಒಂಜಿ ವೇಳೆ ರೀಪ್ಲೇ ಕೊರ್ನುಂದಾಂಡ ಒಂದಿತ ಪರಿಣಾಮ ಭಾರಿ ಪ್ರಾಬ್ಲಮ್ ಬೂರ್ಂಡು. ಸೊ ಅಂಚಾದ್ ಪೂರ ದೇಶಲ್ಲ ರಡ್ಡು ದೇಶದ ಮಿತ್ತಲ ಒತ್ತಡನು ಏರೊಂದುಲ್ಲ, ಯುದ್ಧ ಅವರ ಬಲ್ಲಿ ಪನ್ಪುನಂಚಿನ, ಸರಿಯಾದ ಪೋಡು ಪನ್ಪುನಂಚಿನ ಒತ್ತಡನು ಏರೊಂದು ಉಂಡು. ಒಂದಿತ ಪರಿಣಾಮ ಗೊತ್ತುಜಿನಿ ಎಷ್ಟೇ ಏನಾಪುಂಡು, ಎಲ್ಲೇ ನಾವು ಇನಿ ನಾವು ಪನ್ಪುನಂಚಿನ ಗೊತ್ತುಜಿ. ದಯಪಂಡ ಐತಾರ ಪುಲ್ಯ ಕಾಂಡೆ ಇಸ್ರೇಲ್ಗೆ ಇರ್ನೂದು ಎಡ್ದಲ ಮಿತ್ ಇರ್ನೂದು ಮುಟ್ಟ ಮುಟ್ಟ ಡ್ರೋನ್ ಬೊಕ ರಾಕೆಟ್ ದಾಳಿ ಆತಂಡು ಇರಾನ್ ಹಿಡ್ದು. ಸೊ ಇಸ್ರೇಲ್ ಇಡಲ ಸಾಲಿಗೆ ಪೂರ ರಜೆ ಘೋಷಣೆ ಮಲ್ದಿರು, ಅಂಗಡಿ ಶಾಪು ಕೆಲವದ ಬಂದುಲುಲ್ಲ, ಜನ ಒಂಚೂರು ಪಿದೈ ತಿರುಗುನ ಕಮ್ಮಿ ಮಲ್ತೊಂದುಲ್ಲೇರಿಗೆ ಇಸ್ರೇಲ್. ಸೊ ಪರಿಣಾಮ ಏನಾಪಣದು ಗೊತ್ತುಜ್ಜಿ. ಇಸ್ರೇಲ್ದ ವಾರೀತಿದ ಡಿಸಿಷನ್ ತೆತ್ತೊಂಡು ಒಂದೇತ ಮಿತ್ತಿಲ ಎಲ್ಲ ಶೇರ್ ಮಾರ್ಕೆಟ್ ಮಿತ್ತು ಪರಿಣಾಮ ಬೂರ್ನಂಚಿನ ಚಾನ್ಸಸ್ ಇತ್ತು ನಡೆದವರ ಎಲ್ಲೇ ಶೇರ್ ಮಾರ್ಕೆಟ್ ಮೈನಸ್ ಬರ್ಪಣಂಚಿನ ಚಾನ್ಸಸ್ ಉಂಡು. ಹೆಚ್ಚಿನಕ್ಲು ಎಲ್ಲ ಶೇರ್ ಮಾರ್ಕೆಟ್ ಸೇಲಿಂಗ್ ಮಲ್ಪಣಂಚಿನ ಚಾನ್ಸಸ್ ಉಂಡು. ಅಂಜನೆ ಈ ಸಮಯಡು ಏರ್ ಮಾತ ಪೊಸತಾದ ಇನ್ವೆಸ್ಟ್ಮೆಂಟ್ ಮಲ್ಪರೆ ಆಕ್ಲೆಗ್ ಒಂಜಿ ಎಡ್ಡೆ ಅವಕಾಶ. ಎಡ್ಡೆಡ್ಡೆ ಕಂಪನಿ ಒಂಜಿ ವೇಳೆ ಮಾರ್ಕೆಟ್ ಎಲ್ಲ ಬುರ್ರೆ ಶುರುವಾಂಡ ಎಡ್ಡೆಡ್ಡೆ ಕಂಪನಿ ಡಿಸ್ಕೌಂಟ್ ತಿಕ್ಕೊಂಡಂಚಿನ ಚಾನ್ಸಸ್ ಉಂಡು, ಹೂಡಿಕೆ ಮಲ್ಪನಂಚಿನ ಅವಕಾಶ ಉಂಡು. ಆಂಡ ಒಂದು ಓಡಿ ಮುಟ್ಟ ಪೋದು ಎತ್ತುಂಡು ಪನ್ಪುನಂಚಿನಲ್ಲ ಒಂಜಿ ಮೇನ್ ಪಾಯಿಂಟ್. ಶೇರ್ ಮಾರ್ಕೆಟ್ ಏರೆಗ್ಲ ಜಡ್ಜ್ಮೆಂಟ್ ಅಪ್ ಮಲ್ಪರೆ ಆಪುಜಿ, ಏತ್ ಪರ್ಸೆಂಟ್ ಬೂರು ಏತ್ ಪರ್ಸೆಂಟ್ ಬಿತ್ತು ಪೋವು ಪನ್ಪುನಂಚಿನ. ಅಂತೂ ಎಲ್ಲೆ ಪೊಸಬ್ಬೆರೆಗೆ ಶೇರ್ ಮಾರ್ಕೆಟ್ಗೆ ಎಂಟ್ರಿ ಆಪುನಂಚಿನ ಚಾನ್ಸಸ್ ಉಂಡು. ಒಂಜಿ ವೇಳೆ ಮಾರ್ಕೆಟ್ ಬೂರುಂಡು ತೂವೋಡು ಎಲ್ಲೆದ ಎಂಚ ಬೂರುಂಡು. ಎಂಕ್ಲೆನ ಒಂಜಿ ಅನುಭವದ ಮಿತ್ತ ಪನ್ಪುನಂದ ಎಲ್ಲೆ ಮಾರ್ಕೆಟ್ ಬೂರುನಂಚಿನ ಚಾನ್ಸಸ್ ಹೆಚ್ಚಿಗೆ ಉಂಡು. ಸೊ ಏನ್ ಆಪುಂಡು ಎಲ್ಲೆಡ್ದು ಬೊಕ್ಕ ತೂಕ ಸೋಮವಾರದ ಬೊಕ್ಕ ವಾ ರೀತಿ ಮಾರ್ಕೆಟ್ ರಿಯಾಕ್ಷನ್ ಕೊರ್ಪುಂಡು, ಬೊಕ್ಕ ಇಸ್ರೇಲ್ ಬೊಕ್ಕ ಇರಾನ್ದ ಯುದ್ಧ ವಾ ರೀತಿ ನಡಪುಂಡು, ಎದುರು ಪೋಪುಂಡ ಆ ತಡೆಗೆ ಶಾಂತ ಆಪುಂಡ ಪನ್ಪುನೆಲ್ಲ ತೆರೆಯೋಡ ಅಗತ್ಯ. ಸೊ ಅಂಚದು ಇನಿತ ವೀಡಿಯೋಡು ಈತೆ. ನಾನೊಂಜಿ ವೀಡಿಯೋದೊಟ್ಟಿಗೆ ತಿಕ್ಕಗ ಅದ ಮಟ್ಟ ಮಾತ್ರೆಗಳ ಓಡಲ್ದಿ ನಿನ್ನ ಸೊಲ್ಮೇಲು. ಅಂಚನೆ ಏರ್ ಮಾತ ಚಾನಲ್ ಸಬ್ಸ್ಕ್ರೈಬ್ ಮಲ್ದ್ಯಾರ ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ಪಂಡ ರಡ್ಡು ಮೂಜಿ ದಿನೋರ್ದು ಬೊಕ್ಕ ಮೂಜಿ ನಾಲ್ಕು ದಿನೋರ್ದು ಬೊಕ್ಕ ಯಾನ್ ವೀಡಿಯೋ ಮಲ್ತೊಂದುಲ್ಲೆ. ದಾಯ ಪಂಡ ಆ ಟೈಮದ ಅಭಾವ ಇತ್ತು ನಡೆದವರ. ದಾಯ ಪಂಡ ಯಾನ್ ರೆಕಾರ್ಡಿಂಗ್ ಮಲ್ಪನಾಗ ಒಂಜ ನಾಯಿಲು ಕೊರೆಪ್ಪ ಅಪಗ ರೆಕಾರ್ಡಿಂಗ್ ಮಲ್ಪರೆ ಆಪುಜಿ. ಇದು ನನ್ನ ಎರಂಡಲ ಒರಿ ಬತ್ತಡು ಪಾತೇರ್ ಬೇರೆ ರೆಕಾರ್ಡಿಂಗ್ ಮಲ್ಪನಂಚಿನ ಪೊರ್ತುಡು. ಸೊ ಅಂಚಾದ ಮಸ್ತ್ ಪ್ರಾಬ್ಲಮ್ ಆಯ್ನೇರ್ದವರ ವೀಡಿಯೋ ಮಲ್ಪರ ಒಂಚೂರು ಲೇಟ್ ಆಂಡ್. ಸೊ ಮಾಪುನು ಕೇನೊಂದು ಏರ್ ಮಾತ ಎಂಕ್ಲೆನ ಚಾನಲ್ದ ಅಭಿಮಾನಿಗಳು ನಿಕ್ಲೆಗ್ ಸೊಲ್ಮೇಲೇನು ಸಂದ ಒಂದು ನನ್ನ ಐನಾತಿ ಎಂಕ್ಲು ಟೈಮ್ ಟು ಟೈಮ್ ವೀಡಿಯೋ ಮಲ್ಪನಂಚಿನ ಪ್ರಯತ್ನ ಮಲ್ಪ ನಿಕ್ಲೆನ ಮೋಕೆ ಇಂಚನೆ ಇಪ್ಪಡ ಪಣೊಂದು ಈ ರೀತ ವೀಡಿಯೋನ ಮುಕ್ತಾಯ ಮಲ್ತೊಂದುಲ್ಲ. ಜೈ ತುಳುನಾಡು, ಜೈ ಕರ್ನಾಟಕ, ಜೈ ಹಿಂದ್.